ಈಗ ನಾವು ಸಮಾಂತರ ರೇಖೆಗಳು ಮತ್ತು ಛೇದಕಗಳ ಬಗ್ಗೆ ತಿಳಿದುಕೊಳ್ಳೋಣ. ಸಮಾಂತರ ರೇಖೆಗಳು ಮತ್ತು ಛೇದಕಗಳ ಬಗ್ಗೆ ಅಧ್ಯಯನ ಮಾಡಲು ಈ ಕಲಿಕೋಪಕರಣವನ್ನು ಬಳಸುತ್ತೇವೆ. ಮೊದಲಿಗೆ ನಾವು ಒಂದು ಮ್ಯಾಗ್ನೆಟಿಕ್ ಬೋರ್ಡ್, ಪ್ರಚ್ಛೇದಕ ಕಲಿಕೋಪಕರಣ. ಈ ಪ್ರಚ್ಛೇದಕ ಕಲಿಕೋಪಕರಣದಲ್ಲಿ ಎರಡು ರೇಖೆಗಳು ಇದ್ದಾವೆ. ಈ ಎರಡೂ ರೇಖೆಗಳನ್ನು ಅನಂತ ದೂರದವರೆಗೂ ವೃದ್ಧಿಸಿದಾಗ ಒಂದನ್ನೊಂದು ಸ ಛೇದಿಸುವುದಿಲ್ಲ. ಹೀಗಾಗಿ ಇವುಗಳನ್ನು ಸಮಾಂತರ ರೇಖೆಗಳು ಎಂದು ಕರೆಯುತ್ತೇವೆ. ಈ ಸಮಾಂತರ ರೇಖೆಗಳನ್ನು ಇನ್ನೊಂದು ರೇಖೆಯು ಬೇರೆ ಬೇರೆ ಬಿಂದುಗಳಲ್ಲಿ ಛೇದಿಸಿ ಹೋಗಿದೆ. ಹೀಗಾಗಿ ಇದನ್ನು ಛೇದಕ ರೇಖೆ ಎಂದು ಕರೆಯುತ್ತೇವೆ. ಈಗ ಒಂದು ಜೊತೆ ಸಮಾಂತರ ರೇಖೆಗಳನ್ನು ಒಂದು ಛೇದಕವು ಛೇದಿಸಿದಾಗ ಉಂಟಾಗುವ ಕೋನಗಳ ಬಗ್ಗೆ ತಿಳಿದುಕೊಳ್ಳೋಣ. ಹಾಗಾದರೆ ಈ ಒಂದು ಬಿಂದುವಿನಲ್ಲಿ ಎಷ್ಟು ಕೋನಗಳು ಉಂಟಾಗಿದ್ದಾವೆ? ಓಹೋ, ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಕೋನಗಳು ಉಂಟಾಗಿವೆ. ಅದೇ ರೀತಿಯಾಗಿ ಈ ಬಿಂದುವಿನಲ್ಲಿ ಎಷ್ಟು ಕೋನಗಳು ಉಂಟಾಗಿವೆ? ಇಲ್ಲಿ ಕೂಡ ನಾಲ್ಕು ಕೋನಗಳು ಉಂಟಾಗಿವೆ. ಹಾಗಾದರೆ ಇಲ್ಲಿರ್ತಕ್ಕಂಥ ನಾಲ್ಕು ಕೋನಗಳು ಮತ್ತು ಇಲ್ಲಿರ್ತಕ್ಕಂಥ ನಾಲ್ಕು ಕೋನಗಳು ಯಾವ ರೀತಿಯಾಗಿ ಸಂಬಂಧವನ್ನು ಹೊಂದಿವೆ ಎಂಬುದನ್ನು ಈಗ ನೋಡೋಣ. ನಮಗೆ ಈಗಾಗಲೇ ತಿಳಿದಿದೆ, ಈ ಛೇದಕ ರೇಖೆ, ಸಮಾಂತರ ರೇಖೆ, ಒಂದು ರೇಖೆ, ಇವು ಎರಡು ಪರಸ್ಪರ ಛೇದಿಸಿ ಒಂದು ಬಿಂದುವಿನಲ್ಲಿ ಹೋಗಿವೆ. ಹೀಗಾಗಿ ಇಲ್ಲಿ ಉಂಟಾಗ್ತಕ್ಕಂಥ ಕೋನಗಳು ಎಂತಹವು ನಮಗೆ ಈಗಾಗಲೇ ತಿಳಿದಿದೆ. ಹೌದು, ಶೃಂಗಾಭಿಮುಖ ಕೋನಗಳು. ಅದೇ ರೀತಿಯಾಗಿ ಇಲ್ಲಿ ಒಂದು ಜೊತೆ ಇವು ಕೂಡ ಶೃಂಗಾಭಿಮುಖ ಕೋನಗಳು. ಅದೇ ರೀತಿಯಾಗಿ ಈ ಭಾಗದಲ್ಲಿಯೂ ಕೂಡ ಉಂಟಾಗಿರ್ತಕ್ಕಂಥ ಈ ಎರಡು ಕೋನಗಳು ಪರಸ್ಪರ ಅಭಿಮುಖವಾಗಿದ್ದಾವೆ. ಇವು ಕೂಡ ಶೃಂಗಾಭಿಮುಖ ಕೋನಗಳಾಗಿವೆ. ಅದೇ ರೀತಿಯಾಗಿ ಇನ್ನುಳಿದ ಎರಡು ಕೋನಗಳು ಕೂಡ ಶೃಂಗಾಭಿಮುಖ ಕೋನಗಳಾಗಿವೆ. ಹಾಗಾದರೆ ಈ ಶೃಂಗಾಭಿಮುಖ ಕೋನಗಳು ಏನಾಗಿದ್ದಾವೆ, ಅವುಗಳ ಸಂಬಂಧ ಹೇಗಿದೆ ಎಂಬುದನ್ನು ನಾವು ಈಗ ತಿಳಿದುಕೊಳ್ಳೋಣ. ಮೊದಲಿಗೆ ಈ ಶೃಂಗಾಭಿಮುಖ ಕೋನವನ್ನು ತೆಗೆದುಕೊಳ್ಳುತ್ತೇನೆ. ನೆಕ್ಸ್ಟ್ ಆನಂತರ ಈ ಶೃಂಗಾಭಿಮುಖವನ್ನು ತೆಗೆದುಕೊಂಡು ಇದರ ಮೇಲೆ ಜೋಡಿಸಿದಾಗ ಪರಸ್ಪರ ಒಂದಕ್ಕೊಂದು ಸಮನಾಗಿದ್ದಾವೆ. ಹಾಗಾದರೆ ಇಲ್ಲಿ ಉಂಟಾಗಿರ್ತಕ್ಕಂಥ ಶೃಂಗಾಭಿಮುಖ ಕೋನಗಳು ಸಮ ಇರುತ್ತವೆ. ಹಾಗಾದರೆ ಎಷ್ಟು ಜೊತೆ ಶೃಂಗಾಭಿಮುಖ ಕೋನಗಳಿದ್ದಾವೆ? ಒಂದು ಜೊತೆ, ಎರಡು ಜೊತೆ, ಮೂರು ಜೊತೆ, ನಾಲ್ಕು ಜೊತೆ. ಹಾಗಾದರೆ ನಾಲ್ಕು ಜೊತೆ ಶೃಂಗಾಭಿಮುಖ ಕೋನಗಳು ಕೂಡ ಒಂದಕ್ಕೊಂದು ಸಮನಾಗಿರುತ್ತವೆ ಎಂಬುದನ್ನು ನಾವು ಈಗ ತಿಳಿದುಕೊಳ್ಳಬಹುದು. ಹಾಗಾದರೆ ಮೊದಲನೇದಾಗಿ ನಮಗೇನು ಗೊತ್ತಾಯಿತೆಂದರೆ, ಎರಡು ಸಮಾಂತರ ರೇಖೆಗಳನ್ನು ಒಂದು ಛೇದಕವು ಛೇದಿಸಿದಾಗ ಉಂಟಾಗುವ ಶೃಂಗಾಭಿಮುಖ ಕೋನಗಳು ಸಮವಾಗಿರುತ್ತವೆ. ಹೀಗೆ ಮತ್ತೊಂದು ಕೋನದ ಬಗ್ಗೆ ನಾವೀಗ ತಿಳಿದುಕೊಳ್ಳೋಣ. ಇಲ್ಲಿ ನಮಗೆ ಒಂದು ಸರಳ ರೇಖೆ ಇದೆ. ನಮಗೆ ಈಗಾಗಲೇ ತಿಳಿದಂತೆ ಸರಳ ರೇಖೆಯು ಒಂದೂರ ಎಂಬತ್ತು ಡಿಗ್ರಿಯನ್ನು ಉಂಟು ಮಾಡುತ್ತದೆ. ಈಗ ಈ ಛೇದಕವು ಇಲ್ಲಿಂದ ಮೇಲುಗಡೆ ಇದೆ. ಹಾಗಾದರೆ ಒಂದು ಸರಳ ರೇಖೆ ಮೇಲೆ ಈ ಛೇದಕವನ್ನು ಕಿರಣವೆಂದು ತಿಳಿದಾಗ ಇಲ್ಲಿ ಉಂಟಾಗ್ತಕ್ಕಂಥ ಕೋನಗಳು ನೋಡಿ, ಒಂದು ಶೃಂಗಬಿಂದು, ಸಾಮಾನ್ಯ ಬಾವು, ಸಾಮಾನ್ಯ ಬಾಹುವಿನ ಅಕ್ಕಪಕ್ಕದಲ್ಲಿರುವ ಎರಡು ಕೋನಗಳು. ಹಾಗಾದರೆ ಇವು ಎಂತಹ ಕೋನಗಳು? ಪಾರ್ಶ್ವ ಕೋನಗಳು. ಹಾಗಾದರೆ ಇಲ್ಲಿರ್ತಕ್ಕಂಥ ಪಾರ್ಶ್ವ ಕೋನಗಳು ಎಂದು ಕರೆಯುತ್ತೇವೆ ಇವನ್ನೇ. ಹಾಗಾದರೆ ಪಾರ್ಶ್ವ ಕೋನಗಳು ನಮಗೆ ಮೊತ್ತ ಎಷ್ಟಾಯಿತು? ನೂರ ಎಂಬತ್ತು ಡಿಗ್ರಿ ಆಯಿತು. ಹಾಗಾದರೆ ಇಲ್ಲಿ ಉಂಟಾಗ್ತಕ್ಕಂಥ ಪಾರ್ಶ್ವ ಕೋನಗಳ ಮೊತ್ತ ನೂರ ಎಂಬತ್ತು. ಹೇಗೆಂದರೆ ಇದನ್ನು ನಾವು ಈ ಒಂದು ಜೋಡಿಸಿಟ್ಟಾಗ ಕರೆಕ್ಟಾಗಿ ಒಂದು ಸರಳ ರೇಖೆ ಉಂಟಾಗುತ್ತದೆ. ಹೀಗಾಗಿ ಇಲ್ಲಿ ಉಂಟಾಗತಕ್ಕಂಥ ಕೋನ ನೂರ ಎಂಬತ್ತು ಡಿಗ್ರಿ ಎಂದು ತಿಳಿಯಬಹುದು. ಅದೇ ರೀತಿಯಾಗಿ ಈ ರೀತಿಯ ಹೋಲಿಕೆಯನ್ನು ಹೊಂದಿರುವ ಕೋನಗಳ ಜೋಡಿಗಳನ್ನು ನೀವು ಹೆಸರಿಸಬಹುದಲ್ಲವೇ? ಹೌದು, ಇದು ಕೂಡ ಪಾರ್ಶ್ವಕೋನ. ಅದೇ ರೀತಿಯಾಗಿ ಈ ಭಾಗದಲ್ಲಿ ಉಂಟಾಗ್ತಕ್ಕಂಥ ಇವು ಕೂಡ ಪಾರ್ಶ್ವಕೋನಗಳು. ಅದೇ ರೀತಿಯಾಗಿ ಈ ಭಾಗದಲ್ಲಿರ್ತಕ್ಕಂಥವು ಪಾರ್ಶ್ವಕೋನಗಳು. ಹಾಗಾದರೆ ಪಾರ್ಶ್ವಕೋನಗಳು ಒಂದು ಭಾಗದಲ್ಲಿ ಎಷ್ಟು ಜೊತೆ ಉಂಟಾಗ್ತವೆ? ಒಂದು ಜೊತೆ, ಎರಡು ಜೊತೆ, ಮೂರು ಜೊತೆ, ನಾಲ್ಕು ಜೊತೆ. ಅಂದರೆ ಒಂದು ಭಾಗದಲ್ಲಿ ನಾಲ್ಕು ಜೊತೆ ಉಂಟಾದರೆ ಇನ್ನೊಂದು ಭಾಗದಲ್ಲಿ ಕೂಡ ನಾಲ್ಕು ಜೊತೆ ಕೋನಗಳು ಉಂಟಾಗುತ್ತವೆ. ಹಾಗಾದರೆ ಎಂಟು ಜೊತೆ ಪಾರ್ಶ್ವಕೋನಗಳನ್ನು ನಾವಿಲ್ಲಿ ಕಾಣಬಹುದು. ಈಗ ಇಲ್ಲಿರ್ತಕ್ಕಂಥ ಕೋನಗಳನ್ನು ಒಂದು ಸ್ವಲ್ಪ ಗಮನಿಸಿ. ಈ ಭಾಗದಲ್ಲಿರ್ತಕ್ಕಂಥ ಕೋನಗಳನ್ನು ಗಮನಿಸಿ. ಹಾಗಾದರೆ ಈ ಭಾಗದಲ್ಲಿ ಈ ಕೋನ ಉಂಟಾಗಿದೆ, ಈ ಭಾಗದಲ್ಲಿ ಈ ಕೋನ ಉಂಟಾಗಿದೆ. ಹಾಗಾದರೆ ಇವು ಈ ಎರಡೂ ಕೋನಗಳು ನೋಡಲಿಕ್ಕೆ ಒಂದೇ ರೀತಿಯಾಗಿ ಕಾಣಿಸುತ್ತವೆ. ಒಂದೇ ರೀತಿಯ ಹೋಲಿಕೆಯನ್ನು ಹೊಂದಿರತಕ್ಕಂಥ ಕೋನಗಳನ್ನು ಅನುರೂಪ ಕೋನಗಳು ಎಂದು ಕರೆಯುತ್ತೇವೆ. ಹಾಗಾದರೆ ಈ ಅನುರೂಪ ಕೋನಗಳ ಅಳತೆ ಏನಾಗಿದ್ದಾವೆ? ಇದನ್ನು ಒಂದರ ಮೇಲೊಂದಿಟ್ಟು ನೋಡಿದಾಗ ನಮಗೆ ಪರಸ್ಪರ ಇವು ಐಕ್ಯವಾಗುತ್ತವೆ. ಹಾಗಾದರೆ ಅನುರೂಪ ಕೋನಗಳು ಸಮವಾಗಿದ್ದಾವೆ ಎಂಬುದನ್ನು ಇದರಿಂದ ತಿಳಿದುಕೊಳ್ಳಬಹುದು. ಇದೇ ರೀತಿಯಾಗಿ ಇದರಲ್ಲಿ ಉಂಟಾಗುವ ಅನುರೂಪ ಕೋನಗಳನ್ನು ತಿಳಿಸಿ.
ನಾವು ಇದು ಒಂದು ಭಾಗ ಅನುರೂಪ ಕೋನ, ಅದೇ ರೀತಿಯಾಗಿ ಇದು ಕೂಡ ಅನುರೂಪ ಕೋನ, ಅದೇ ರೀತಿಯಾಗಿ ಇದು ಕೂಡ ಅನುರೂಪ ಕೋನ, ಅದೇ ರೀತಿಯಾಗಿ ಇದು ಕೂಡ ಅನುರೂಪ ಕೋನ. ಈಗ ಇನ್ನೊಂದು ಬಗೆಯ ಕೋನಗಳ ಬಗ್ಗೆ ತಿಳಿದುಕೊಳ್ಳೋಣ. ಹಾಗಾದರೆ ಇಲ್ಲಿ ನಾನು ಗುರುತು ಮಾಡತಕ್ಕಂಥ ಎರಡು ಕೋನಗಳನ್ನು ನೋಡಿ. ಹಾಗಾದರೆ ಈ ಕೋನವು ಇಲ್ಲಿಂದ ಉಂಟಾಗಿದೆ, ಈ ಕೋನವು ಇಲ್ಲಿಂದ ಉಂಟಾಗಿದೆ. ಹಾಗಾದರೆ ಈ ಎರಡೂ ಕೋನಗಳನ್ನು ನೋಡಿದಾಗ ನಮಗೆ ಒಂದೇ ರೀತಿಯಾಗಿ ಕಾಣಿಸುತ್ತವೆ. ಈ ರೀತಿಯಾಗಿ ಒಂದೇ ರೀತಿಯಾಗಿ ಕಾಣಿಸುವ ಕೋನಗಳನ್ನು ಅನುರೂಪ ಕೋನಗಳು ಎನ್ನುತ್ತೇವೆ. ಹಾಗಾದರೆ ಈ ಅನುರೂಪ ಕೋನಗಳು ಅಳತೆ ಏನಾಗಿದ್ದಾವೆ ಎಂಬುದನ್ನು ನಾವು ಈ ಕೋನದ ಅಳತೆ ಮತ್ತು ಈ ಕೋನದ ಅಳತೆಯನ್ನು ಪರಸ್ಪರ ಹೋಲಿಸೋಣ. ಆಗ ಈ ಕೋನದ ಮೇಲೆ ಈ ಕೋನವನ್ನಿಟ್ಟಾಗ ಪರಸ್ಪರ ಒಂದಕ್ಕೊಂದು ಸಮವಾಗಿದೆ. ಹೀಗಾಗಿ ಇಲ್ಲಿ ಉಂಟಾಗಿರುವ ಅನುರೂಪ ಕೋನಗಳ ಜೊತೆ ಸಮನಾಗಿರುತ್ತದೆ. ಅದೇ ರೀತಿಯಾಗಿ ಒಂದೇ ರೀತಿ ಕಾಣಸಿಗುವ ಇನ್ನೂ ಕೆಲವು ಅನುರೂಪ ಕೋನಗಳಿದ್ದಾವೆ. ಅವುಗಳನ್ನು ನೀವೇ ಮಾಡಬಹುದಲ್ಲವೇ? ಹೌದು. ಹಾಗಾದರೆ ಇಲ್ಲಿರ್ತಕ್ಕಂಥ ಈ ಕೋನ ತೆಗೆದುಕೊಳ್ಳಿ, ಇಲ್ಲಿರ್ತಕ್ಕಂಥ ಈ ಕೋನ ತೆಗೆದುಕೊಳ್ಳಿ. ಇದೂ ಕೂಡ ಒಂದೇ ರೀತಿಯಲ್ಲಿ ಕಾಣಿಸುವ ಕೋನಗಳು, ಇವು ಕೂಡ ಅನುರೂಪ ಕೋನಗಳು. ಈ ಅನುರೂಪ ಕೋನಗಳು ಇವು ಕೂಡ ಪರಸ್ಪರ ಸಮನಾಗಿರುತ್ತವೆ. ಹಾಗೆ ಇನ್ನೊಂದು ರೀತಿಯಲ್ಲಿ ಕೂಡ ನಾವು ಈ ಕಡೆ ಇದು ಈ ಭಾಗದಲ್ಲಿ ಹೇಗೆ ತೋರಿಸಿದ್ದೇವೆಯೋ ಅದೇ ರೀತಿ ಈ ಭಾಗದಲ್ಲಿ ಕೂಡ ನಾವು ಅನುರೂಪ ಕೋನಗಳನ್ನು ತೋರಿಸಬಹುದು. ಇದು ಕೂಡ ಅನುರೂಪ ಕೋನ, ಇದು ಕೂಡ ಸಮವಾಗಿದೆ. ಅದೇ ರೀತಿಯಾಗಿ ಈ ಕೆಳಭಾಗದಲ್ಲಿಯೂ ಕೂಡ ಅನುರೂಪ ಕೋನ ಉಂಟಾಗಿದ್ದಾವೆ. ಈ ಜೊತೆ ಕೂಡ ಅನುರೂಪ ಕೋನ, ಇವು ಕೂಡ ಪರಸ್ಪರ ಸಮನಾಗಿದ್ದಾವೆ. ಹಾಗಾದರೆ ನಾವು ಎಷ್ಟು ಜೊತೆ ಅನುರೂಪ ಕೋನಗಳನ್ನು ನೋಡಿದೆವು? ಒಂದು ಜೊತೆ, ಎರ ಎರಡನೇ ಜೊತೆ, ಇನ್ನು ಮೂರನೆಯ ಜೊತೆ, ನಾಲ್ಕನೆಯ ಜೊತೆ, ಒಟ್ಟು ನಾಲ್ಕು ಜೊತೆ ಅನುರೂಪ ಕೋನಗಳು ಇದರಲ್ಲಿ ಕಾಣಿಸುತ್ತವೆ. ಈಗ ಇದೇ ರೀತಿ ಇನ್ನೊಂದು ರೀತಿಯ ಕೋನಗಳನ್ನು ನಾವು ನೋಡೋಣ.
ಈ ರೀತಿಯಾಗಿರ್ತಕ್ಕಂಥ ಕೋನಗಳನ್ನು ನೋಡಿ. ಇವು ಸಮಾಂತರ ರೇಖೆಗಳ ಒಳಭಾಗದಲ್ಲಿದ್ದಾವೆ ಮತ್ತು ಛೇದಕ ರೇಖೆಯ ಒಂದೇ ಭಾಗದಲ್ಲಿದ್ದಾವೆ. ಹೀಗಾಗಿ ಇಂಥ ಕೋನಗಳನ್ನು ಛೇದಕ ರೇಖೆಯ ಒಂದೇ ಬದಿಯಲ್ಲಿರುವ ಅಂತರ್ಕೋನಗಳು ಎಂದು ಕರೆಯುತ್ತೇವೆ. ಈ ಒಂದು ಭಾಗದಲ್ಲಿ ಅಂತರ್ಕೋನ ಒಂದು ಜೊತೆ ಸಿಕ್ಕರೆ ಇನ್ನೊಂದು ಭಾಗದಲ್ಲಿ ಕೂಡ ಒಂದು ಜೊತೆ ಅಂತರ್ಕೋನಗಳು ಸಿಗುತ್ತವೆ. ಇದು ಒಂದು ಜೊತೆ, ಇದು ಒಂದು ಜೊತೆ. ಈ ಎರಡು ಜೊತೆಗಳು ನಮಗೆ ಅಂತರ್ಕೋನಗಳು. ಹಾಗಾದರೆ ಇವುಗಳ ಬಗ್ಗೆ ನಾವು ತಿಳಿದುಕೊಂಡಾಗ ಈ ಅಂತರ್ಕೋನಕ್ಕೆ ಏನಾದರೂ ಸಮನಾಗಿದೆಯೇ? ಸಮವಿಲ್ಲ. ಹಾಗಾದರೆ ಬೇರೆ ರೀತಿಯಲ್ಲಿ ಯಾವುದರಲ್ಲಿ ಹೋಲಿಕೆಯಾಗಿದೆ? ಹಾಗಾದರೆ ಈ ಎರಡೂ ಕೋನಗಳನ್ನು ಒಟ್ಟುಗೂಡಿಸಿದಾಗ ಎರಡೂ ಕೋನ ಒಟ್ಟುಗೂಡಿಸಿದಾಗ ಒಂದು ಸರಳ ರೇಖೆ ದೊರೆಯುತ್ತದೆ, ಒಂದು ಸರಳ ರೇಖೆ ದೊರೆಯುತ್ತದೆ. ಹೀಗಾಗಿ ಈ ಅಂತರ್ಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿ ಆಗಿರುತ್ತದೆ. ಅಂದರೆ ಸಮಾಂತರ ರೇಖೆಗಳನ್ನು ಒಂದು ಛೇದಕವು ಛೇದಿಸಿದಾಗ ಛೇದಕ ರೇಖೆಯ ಒಂದೇ ಪಾರ್ಶ್ವದಲ್ಲಿರುವ ಅಂತರ್ಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿ ಆಗಿರುತ್ತದೆ. ಇನ್ನು ಇನ್ನೊಂದು ರೀತಿಯ ಕೋನದ ಬಗೆಯನ್ನು ನೋಡೋಣ. ಇಲ್ಲಿರ್ತಕ್ಕಂಥ ಈ ಕೋನವನ್ನು ನೋಡಿ, ಇಲ್ಲಿರ್ತಕ್ಕಂಥ ಈ ಕೋನವನ್ನು ನೋಡಿ. ಹಾಗಾದರೆ ಈ ಕೋನವೂ ಕೂಡ ಈ ಸಮಾಂತ ಈ ಒಂದು ಸಮಾಂತರ ರೇಖೆ ಒಂದು ರೇಖೆ ಒಳಭಾಗದಲ್ಲಿದೆ, ಈ ಸಮಾಂತರ ರೇಖೆ ಒಂದು ಭಾಗದ ಒಳಭಾಗದಲ್ಲಿದೆ. ಹೀಗೆ ಇವೂ ಕೂಡ ಒಳಕೋನಗಳೇ. ಆದರೆ ಈ ಹಿಂದೆ ತೋರಿಸಿದರಲ್ಲಿ ಛೇದಕ ರೇಖೆ ಒಂದೇ ಬದಿಯಲ್ಲಿದ್ದ ಒಂದೇ ಬದಿಯಲ್ಲಿದ್ದವು. ಈಗ ಛೇದಕ ರೇಖೆಯ ಪಾರ್ಶ್ವ ಅಂದರೆ ಒಂದು ಈ ಕಡೆ ಭಾಗದಲ್ಲಿದ್ದರೆ ಇನ್ನೊಂದು ಈ ಕಡೆ ಭಾಗದಲ್ಲಿರುತ್ತದೆ. ಇವುಗಳನ್ನು ನಾವು ಅಂತರ್ಪರ್ಯಾಯ ಕೋನಗಳು ಎಂದು ಕರೆಯುತ್ತೇವೆ. ಅಂತರ್ಪರ್ಯಾಯ ಕೋನಗಳು ಅಂದರೆ ಒಂದು ಜೊತೆ ಸಮಾಂತರ ರೇಖೆಯನ್ನು ಒಂದು ಛೇದಕವು ಛೇದಿಸಿದಾಗ ಉಂಟಾಗುವ ಅಂತರ್ಪರ್ಯಾಯ ಕೋನಗಳ ಅಳತೆ ಏನಾಗಿದೆ? ಈಗ ಇವುಗಳ ಎರಡು ಕೋನಗಳನ್ನು ಹೋಲಿಸೋಣ. ಹೋಲಿಸಿದಾಗ ಈ ಎರಡು ಕೋನಗಳ ಅಳತೆ ಒಂದರಲ್ಲೊಂದು ಐಕ್ಯ, ಅಂದರೆ ಎರಡರ ಅಳತೆ ಸಮವಾಗಿದೆ. ಅಂದರೆ ಅಂತರ್ಪರ್ಯಾಯ ಕೋನಗಳು ಯಾವಾಗಲೂ ಸಮವಾಗಿರುತ್ತವೆ. ಹಾಗಾದರೆ ಒಂದು ಜೊತೆ ಅಂತರ್ಪರ್ಯಾಯ ಕೋನಗಳು ನಮಗೆ ದೊರೆತಿವೆ. ಹಾಗಾದರೆ ಇನ್ನೊಂದು ಜೊತೆ ಇರಬಹುದಲ್ಲವೇ? ಈಗ ನೋಡೋಣ.
ಈ ಭಾಗದಲ್ಲಿ ಮತ್ತು ಇದನ್ನು ಈ ಭಾಗದಲ್ಲಿ ಇಟ್ಟಾಗ ಇವೂ ಕೂಡ ನಮಗೆ ಅಂತರ್ಪರ್ಯಾಯ ಕೋನಗಳು. ಈ ಎರಡೂ ಕೋನಗಳು ಕೂಡ ಸಮವಾಗಿದ್ದಾವೆ. ಅಂದರೆ ಎಷ್ಟು ಜೊತೆ ಅಂತರ್ಪರ್ಯಾಯ ಕೋನಗಳು? ಒಂದು ಜೊತೆ, ಎರಡು ಜೊತೆ, ಎರಡು ಜೊತೆ. ನಂತರದಲ್ಲಿ ಇದೇ ರೀತಿಯಾಗಿ ಈ ಸಮಾಂತರ ರೇಖೆಗಳ ಹೊರಭಾಗದಲ್ಲಿರ್ತಕ್ಕಂಥ ಕೋನಗಳು, ಒಂದು ಕೋನ ಇಲ್ಲಿ ಒಂದು ಕೋನ ಉಂಟಾಗಿದೆ, ಅದೇ ರೀತಿಯಾಗಿ ಈ ಭಾಗದಲ್ಲಿ ಕೋನ ಉಂಟಾಗಿದೆ, ಅದೇ ರೀತಿಯಾಗಿ ಈ ಭಾಗದಲ್ಲಿ ಕೂಡ ಕೋನ ಉಂಟಾಗಿದೆ. ಹಾಗಾದರೆ ಇವು ರೇಖೆ ಹೊರಭಾಗದಲ್ಲಿದ್ದಾವೆ, ಇವುಗಳನ್ನು ನಾವು ಬಹಿರ್ಕೋನಗಳು ಎಂದು ಕರೆಯುತ್ತೇವೆ. ಹಾಗಾದರೆ ಈ ಬಹಿರ್ಕೋನಗಳಲ್ಲಿ ಒಂದೇ ರೀತಿಯಾಗಿ ಕಾಣಿಸ್ತಕ್ಕಂಥ ಕೋನಗಳು ಇದ್ದಾವೆ ನಮಗೆ. ಹಾಗಾದರೆ ಇಲ್ಲಿ ನಾನು ಒಂದೇ ಬಣ್ಣವನ್ನು ಹೊಂದಿದ ಕೋನವನ್ನು ಸೂಚಿಸುವುದನ್ನು ನೋಡಿ. ಹಾಗಾದರೆ ಈ ಕೋನ ಮತ್ತು ಈ ಕೋನ, ಹಾಗಾದರೆ ಈ ಎರಡೂ ಕೋನಗಳು ಛೇದಕ ರೇಖೆ ಅಕ್ಕಪಕ್ಕದಲ್ಲಿ ಒಂದು ಈ ಭಾಗದಲ್ಲಿದ್ದರೆ ಇನ್ನೊಂದು ಈ ಭಾಗದಲ್ಲಿದೆ. ನಾವು ಇವುಗಳನ್ನು ಬಾಹ್ಯ ಪರ್ಯಾಯ ಕೋನಗಳು ಎಂದು ಕರೆಯುತ್ತೇವೆ. ಈ ಬಾಹ್ಯ ಪರ್ಯಾಯ ಕೋನಗಳು ಕೂಡ ಒಂದನ್ನೊಂದು ಹೋಲಿಸಿದಾಗ ಎರಡು ಸಮನಾಗಿರುತ್ತವೆ. ಇದೇ ರೀತಿಯಾಗಿ ಈ ಭಾಗದಲ್ಲಿಯೂ ಕೂಡ ಬಾಹ್ಯ ಕೋನ ಉಂಟಾಗಿವೆ. ಇವೂ ಕೂಡ ಬಾಹ್ಯ ಪರ್ಯಾಯ ಕೋನಗಳು. ಹಾಗಾದರೆ ಇದೇ ಪರ್ಯಾಯ ಕೋನಗಳಾದ ಮೇಲೆ ಈಗ ಎರಡು ಬಾಹ್ಯ ಕೋನಗಳನ್ನು ತೆಗೆದುಕೊಳ್ಳೋಣ. ಇವು ಬಾಹ್ಯ ಕೋನಗಳು. ನೆಕ್ಸ್ಟು ಈ ಕಡೆ ಕೂಡ ಒಂದು ಬಾಹ್ಯ ಕೋನಗಳು ಇದ್ದಾವೆ. ನಮಗೆ ಬಾಹ್ಯ ಪರ್ಯಾಯ ಕೋನಗಳು ಸಮ ಎಂಬುದು ಗೊತ್ತಾಗಿದೆ. ಈಗ ಛೇದಕ ರೇಖೆಯ ಒಂದೇ ಭಾಗದಲ್ಲಿರುವ ಬಾಹ್ಯ ಕೋನಗಳನ್ನು ನಾವು ಹೋಲಿಕೆ ಮಾಡೋಣ. ಹೋಲಿಕೆ ಮಾಡಿದಾಗ ಇವುಗಳು ಸರಳ ರೇಖೆಯನ್ನು ಉಂಟು ಮಾಡಿವೆ. ಹಾಗಾದರೆ ಈ ಎರಡೂ ಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿ ಆಗಿದೆ. ಹಾಗಾದರೆ ನಮಗೆ ಇದರಿಂದ ಏನು ತಿಳಿದು ಬರುತ್ತೇನೆಂದರೆ, ಒಂದು ಜೊತೆ ಸಮಾಂತರ ಸರಳ ರೇಖೆಗಳನ್ನು ಒಂದು ಛೇದಕವು ಛೇದಿಸಿದಾಗ ಒಂದೇ ಪಾರ್ಶ್ವದಲ್ಲಿರುವ ಬಾಹ್ಯ ಅಥವಾ ಬಹಿರ್ ಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿ ಆಗಿರುತ್ತದೆ ಎಂಬುದು ತಿಳಿದು ಬರುತ್ತದೆ. ಈಗ ನಾವು ಸಮಾಂತರ ರೇಖೆಗಳನ್ನು ಒಂದು ಛೇದಕವು ಛೇದಿಸಿದಾಗ ಉಂಟಾಗುವ ಕೋನಗಳ ಬಗ್ಗೆ ತಿಳಿದುಕೊಂಡಿದ್ದೇವೆ. ಈಗ ನಮಗೆ ಎರಡು ರೇಖೆಗಳು ಸಮಾಂತರವಾಗಿರಬಹುದು, ಆಗಿರದೇ ಇರಬಹುದು. ಅಂಥ ಸಂದರ್ಭಗಳಲ್ಲಿ ಛೇದಕವು ಛೇದಿಸಿದಾಗ ಉಂಟಾಗುವ ಕೋನಗಳ ಲಕ್ಷಣಗಳನ್ನು ನಾವು ಈಗ ತಿಳಿದುಕೊಳ್ಳೋಣ. ಈಗ ಮೊದಲಿಗೆ ಒಂದು ಮ್ಯಾಗ್ನೆಟಿಕ್ ಬೋರ್ಡನ್ನು ತೆಗೆದುಕೊಳ್ಳೋಣ. ನಂತರ ಕೋನಮಾಪಕವನ್ನು ಸೂಚಿಸತಕ್ಕಂಥ ಕೋನಮಾಪಕವನ್ನು ಜೋಡಿಸೋಣ. ಈಗ ಎರಡು ರೇಖೆಗಳನ್ನು ಸೂಚಿಸಲು ನಾವು ಸ್ಟ್ರಿಪ್ಗಳನ್ನು ಬಳಸೋಣ. ಮೊದಲನೇ ರೇಖೆ, ಇನ್ನೊಂದು ಸ್ಟ್ರಿಪ್ ಎರಡನೇ ರೇಖೆಯನ್ನು ಸೂಚಿಸಲಿ. ಆಗ ಈ ರೇಖೆಗಳು ಸಮಾಂತರವಾಗಿವೆಯೇ ಅಥವಾ ಇಲ್ಲವೇ ಎಂಬುದನ್ನು ನಾವು ಈಗ ತಿಳಿದುಕೊಳ್ಳಬೇಕಾಗಿದೆ. ಹಾಗಾದರೆ ಈ ಎರಡೂ ರೇಖೆಗಳನ್ನು ಒಂದು ಮತ್ತೊಂದು ರೇಖೆ ಅಂದರೆ ಛೇದಕವು ಎರಡು ವಿಭಿನ್ನ ಬಿಂದುಗಳಲ್ಲಿ ಛೇದಿಸಿ ಹೋಗಲಿ. ನೋಡಿ, ಎರಡು ರೇಖೆಗಳಿದ್ದಾವೆ. ಎರಡು ರೇಖೆಗಳನ್ನು ವಿಭಿನ್ನ ಬಿಂದುಗಳಲ್ಲಿ ಒಂದು ಛೇದಕವು ಛೇದಿಸಿದಾಗ ಉಂಟಾಗ್ತಕ್ಕಂಥ ಕೋನಗಳ ಬಗ್ಗೆ ನೋಡೋಣ. ಈಗಾಗಲೇ ನಾವು ಸಮಾಂತರ ರೇಖೆಗಳನ್ನು ಒಂದು ಛೇದಕವು ಛೇದಿಸಿದಾಗ ಉಂಟಾಗುವ ಕೋನಗಳ ಬಗ್ಗೆ ತಿಳಿದುಕೊಂಡಿದ್ದೇವೆ. ಅದರ ಆಧಾರದ ಮೇಲೆ ಈಗ ಈ ಎರಡು ರೇಖೆಗಳು ಸಮಾಂತರವಾಗಿವೆಯೇ ಅಥವಾ ಇಲ್ಲವೇ ಎಂಬುದನ್ನು ತಿಳಿದುಕೊಳ್ಳೋಣ. ಈಗ ಮೊದಲಿಗೆ ನಾವು ಈ ಕೋನ ತೆಗೆದುಕೊಳ್ಳೋಣ. ಎ ಒ ಬಿ ಇದನ್ನು ಅಂದ್ಕೊಂಡ್ರೆ ಇದನ್ನು ಅಥವಾ ಕೋನ ಒಂದು ಅಂದ್ಕೊಂಡ್ಬಿಡ್ತಿದ್ದೇನೆ. ಕೋನ ಒಂದು, ಇದು ಕೋನ ಎರಡು. ನಾವು ಈ ರೀತಿಯಾಗಿ ಎಂಟು ಕ್ಲಾಕಿಗೆ ಹೋಗೋಣ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ಈಗ ಕೋನ ಒಂದು, ಕೋನ ಐದು ನೋಡೋಣ. ಹಾಗಾದರೆ ಇವು ಎಂಥ ಕೋನಗಳು ಈ ಹಿಂದೆ ನೋಡಿದ್ದೇವೆ ನಾವು. ಹಾಗಾದರೆ ಇವು ಅನುರೂಪ ಕೋನಗಳು. ಈ ಅನುರೂಪ ಕೋನಗಳ ಅಳತೆಯನ್ನು ಗಮನಿಸಿ. ಅನುರೂಪ ಕೋನ ಅಳತೆ ಗಮನಿಸಿದಾಗ ನಮಗೆ ಈ ಭಾಗದಲ್ಲಿ ಎಷ್ಟು ಅಳತೆ ಹೊಂದಿರುತ್ತದೆಯೋ ಇದೇ ಭಾಗದಲ್ಲಿ ಅಷ್ಟೇ ಅಳತೆಯನ್ನು ಹೊಂದಿದ್ದರೆ ಆಗ ಈ ಎರಡು ರೇಖೆಗಳು ಸಮಾಂತರ ರೇಖೆಗಳು. ಅಂದರೆ ಒಂದು ಜೊತೆ ಅನುರೂಪ ಕೋನಗಳು ಸಮವಾಗಿರುವಂತೆ ಎರಡು ಸರಳ ರೇಖೆಗಳನ್ನು ಒಂದು ಛೇದಕವು ಛೇದಿಸಿದಾಗ ಆಗ ಆ ಎರಡೂ ಸರಳ ರೇಖೆಗಳು ಸಮಾಂತರವಾಗಿರುತ್ತವೆ. ಒಂದು ಕೋನ ನಮಗೆ ಸರಿಯಾಗಿ ಹೊಂದಿಬಿಟ್ರೆ ಇನ್ನುಳಿದ ಕೋನಗಳು ಕೂಡ ಆ ಗುಣಲಕ್ಷಣಗಳನ್ನು ಹೊಂದಿರುತ್ತವೆ.
ಈಗ ಅದೇ ರೀತಿಯಾಗಿ ಈ ಕೋನ ಮತ್ತು ಈ ಕೋನ ನೋಡೋಣ. ನಿಮಗೆ ಆಲ್ರೆಡಿ ಗೊತ್ತಿದೆ ಜೆಡ್ ಶೇಪ್. ಹಾಗಾದರೆ ಈ ಭಾಗ ಮತ್ತು ಈ ಭಾಗ ಅಂದರೆ ಒಂದು ಎರಡು ಮೂರನೇ ಕೋನ, ಮೂರನೇ ಕೋನ ಮತ್ತು ಐದನೇ ಕೋನ ತಗೊಳ್ಳಿ. ಮೂರು ಮತ್ತು ಐದನ್ನು ನೋಡಿದಾಗ ಯಾವ ಆಕಾರದಲ್ಲಿ ಕಾಣಿಸುತ್ತವೆ ಇವು? ಜೆಡ್ ಶೇಪ್ ಅಂತ ಕರಿತೇವೆ. ಜೆಡ್ ಶೇಪ್ನಲ್ಲಿ ಬರ್ತಾ ಇದೆ. ಹಾಗಾದರೆ ಈ ಕೋನ ಅಳತೆ ಕೂಡ ನೋಡಬೇಕು. ನೋಡಿದಾಗ ಇವೂ ಕೂಡ ಸಮ ಆಗಿಬಿಟ್ರೆ ಹಾಗಾದರೆ ಈ ಎರಡು ರೇಖೆಗಳು ಸಮಾಂತರವಾಗಿರುತ್ತವೆ. ಅಂದರೆ ಅಲ್ಲಿ ಅನುರೂಪ ಕೋನಗಳ ಸಮ ಇರಲಿ ಅಥವಾ ಪರ್ಯಾಯ ಕೋನಗಳ ಸಮ ಇರಲಿ, ಯಾವುದಾದ್ರು ಒಂದು ಜೊತೆ ನೋಡಿದರೆ ಸಾಕು. ಆವಾಗ ಅನು ಒಂದು ಜೊತೆ ಅನುರೂಪ ಅಥವಾ ಒಂದು ಜೊತೆ ಪರ್ಯಾಯ ಕೋನಗಳು ಸಮವಾಗಿರುವಂತೆ ಎರಡು ಸರಳ ರೇಖೆಗಳನ್ನು ಒಂದು ಛೇದಕವು ಛೇದಿಸಿದಾಗ ಆಗ ಆ ಎರಡು ಸರಳ ರೇಖೆಗಳು ಸಮಾಂತರವಾಗಿರುತ್ತವೆ ಎಂಬುದನ್ನು ನಾವು ತಿಳಿದುಕೊಳ್ಳಬಹುದು. ಆ ನಂತರದಲ್ಲಿ ಒಂದು ವೇಳೆ ಸಮಾಂತರ ಇರಲಿಲ್ಲ ಅಂತ ಸಂದರ್ಭದಲ್ಲಿ ಬೇರೆ ಬೇರೆ ಸಂದರ್ಭಗಳನ್ನು ನೋಡಬೇಕು. ಬೇರೆ ಬೇರೆ ಸಂದರ್ಭಗಳನ್ನು ನೋಡಿ ಅವುಗಳ ಅನುರೂಪ ಕೋನಗಳ ಅಳತೆ, ಪರ್ಯಾಯ ಕೋನಗಳ ಅಳತೆ, ಶೃಂಗಾಮಿಕ ಕೋನಗಳ ಅಳತೆ. ಶೃಂಗಾಮಿಕ ಕೋನಗಳು ಯಾವಾಗಲೂ ಹೋಲ್ಸ್ಗುಡ್ಡಾಗ್ತವೆ. ಯಾಕಂದರೆ ಎರಡು ಸರಳ ರೇಖೆಗಳು ಪರಸ್ಪರ ಛೇದಿಸಿದಾಗ ಅದು ಸಮಾಂತರ ಇರಲಿ, ಸಮಾಂತರ ಇರದೇ ಇದ್ದಾಗ ಕೂಡ ಶೃಂಗಾಮಿಕ ಕೋನಗಳು ಸಮ ಇರುತ್ತವೆ. ಆದರೆ ಅನುರೂಪ ಮತ್ತು ಪರ್ಯಾಯ ಕೋನಗಳು ಸಮಾಂತರವಾಗಿರದೇ ಇದ್ದಾಗ ಸಮವಾಗಿರುವುದಿಲ್ಲ. ಅದನ್ನು ನಾವು ಗಮನದಲ್ಲಿಟ್ಟುಕೊಳ್ಳಬೇಕು. ಈ ರೀತಿಯಾಗಿ ನಾವು ಬೇರೆ ಬೇರೆ ಸಮಸ್ಯೆಗಳಿಗೆ ಪರಿಹಾರವನ್ನು ಇಲ್ಲಿ ಕಂಡುಕೊಳ್ಳಬಹುದು. ಇನ್ನೊಂದು, ಯಾವುದಾದ್ರೂ ಇಲ್ಲಿ ಒಂದು ಕೋನ ನಮಗೆ ಅಳತೆ ಗೊತ್ತು, ಸಮಾಂತರ ರೇಖೆಗಳಲ್ಲಿ ಒಂದು ಜೊತೆ ಸಮಾಂತರ ರೇಖೆಗಳಲ್ಲಿ ಇಲ್ಲಿ ಒಂದು ಕೋನದ ಅಳತೆ ಗೊತ್ತಿದ್ದರೆ ಇನ್ನುಳಿದ ಏಳು ಕೋನಗಳ ಅಳತೆಯನ್ನು ಸುಲಭವಾಗಿ ಆ ಒಂದು ಕೋನಗಳ ಲಕ್ಷಣ ಆಧರಿಸಿ ಕಂಡುಕೊಳ್ಳಬಹುದು. ಇದೇ ರೀತಿಯಾಗಿ ನೀವು ಚೌಕಳಿ ಕಾಗದವನ್ನು ಉಪಯೋಗಿಸಿಕೊಂಡು ಸಮಾಂತರ ರೇಖೆಗಳನ್ನು ಛೇದಿಸುವಂತೆ ಒಂದು ಛೇದಕವನ್ನು ಎಳೆದುಕೊಂಡು ಅಲ್ಲಿಯೂ ಕೂಡ ನೀವು ಈ ಒಂದು ಲೆಕ್ಕಗಳನ್ನು ರೂಢಿ ಮಾಡಿಕೊಳ್ಳಬಹುದು. ಇನ್ನು ನಿತ್ಯ ಜೀವನದಲ್ಲಿ ಸಮಾಂತರ ರೇಖೆಗಳು ಮತ್ತು ಛೇದಕ ರೇಖೆಗಳು ಯಾವ ಸಂದರ್ಭದಲ್ಲಿ ಕಂಡುಬರುತ್ತವೆ ಎಂಬುದನ್ನು ಕೂಡ ನೀವು ಚರ್ಚಿಸಬಹುದು.